Hello everyone, welcome to the channel. ಇವತ್ತಿನ ಒಂದು ವಿಡಿಯೋದಲ್ಲಿ ಸ್ಟಾಟಿಸ್ಟಿಕ್ಸ್ ಅಥವಾ business statistics B Com third semester K U ಡಿಗೆ ಸಂಬಂಧಪಟ್ಟಂಗೆ ಹೊಸ ಟಾಪಿಕನ್ನು ನೋಡೋಣ. Range ರೇಂಜಿಗೆ ಸಂಬಂಧಪಟ್ಟಂತೆ ಪ್ರಾಬ್ಲಮ್ಗಳನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡೋಣ. ರೇಂಜ್ದಲ್ಲಿಯೂ ಕೂಡ ಮೂರು ರೀತಿಯ ಪ್ರಾಬ್ಲಮ್ಗಳು ಇರಬಹುದು: Ungrouped data, discrete frequency distribution ಮತ್ತು ಕಂಟಿನ್ಯೂಯಸ್ ಫ್ರೀಕ್ವೆನ್ಸಿ ಡಿಸ್ಟ್ರಿಬ್ಯೂಷನ್. ಮೂರದ ಮೇಲೂ ಕೂಡ ಪ್ರಾಬ್ಲಮ್ಗಳನ್ನು ಇರ್ತವೆ. ಈ Range ಕಾನ್ಸೆಪ್ಟು ಭಾಳಷ್ಟು ಈಸಿಯೆಸ್ಟ್ ಇದೆ. ಈ ಒಂದು ವಿಡಿಯೋದಲ್ಲಿ ಈ ಮೂರು ರೀತಿಯ ಪ್ರಾಬ್ಲಮ್ಗಳನ್ನು ನಾವು ಸಾಲ್ವ್ ಮಾಡೋಣ. ಫಸ್ಟು ಅನ್ಗ್ರೂಪ್ಡ್ ಡಾಟಾ ಅಥವಾ ಇಂಡಿವಿಜುವಲ್ ಅಬ್ಸರ್ವೇಷನ್ದಲ್ಲಿ ಫಾರ್ಮುಲಾ ಏನು ಅಂತಂದ್ರೆ range is equal to L minus S. ಎರಡ ವರ್ಡ್ಗಳು, ಎಲ್ ಮೈನಸ್ ಎಸ್. ಎಲ್ ಅಂತಂದ್ರೆ ಲಾರ್ಜೆಸ್ಟ್ ವ್ಯಾಲ್ಯೂ, ಎಸ್ ಅಂದ್ರೆ ಸ್ಮಾಲೆಸ್ಟ್ ವ್ಯಾಲ್ಯೂ. ಇದ್ರ ಜೊತೆಗೆ ಇನ್ನೊಂದು ಬರುತ್ತೆ ಇದರಲ್ಲಿ, ಕೋಎಫಿಷಿಯೆಂಟ್ ಆಫ್ Range ಅಥವಾ ರಿಲೇಟಿವ್ ಮೆಜರ್ಸ್ ಅಂತ ನಾವು ಕರಿತೀವಿ. Coefficient of range is equal to L minus S divided by L plus S. ಇವೆರಡು ಫಾರ್ಮುಲಾಗಳು ಇದರಲ್ಲಿ ಬರ್ತವೆ. Then ಒಂದು ಪ್ರಾಬ್ಲಮನ್ನು ನಾವು ಸಾಲ್ವ್ ಮಾಡೋಣ ಅಂತ. Calculate range for the following data ಕೊಟ್ಟಿದ್ದಾರೆ. ಮಾರ್ಕ್ಸ್ ಮಾರ್ಕ್ಸ್ಗಳನ್ನು ಅಬ್ಸರ್ವ್ ಮಾಡಿರಿ. ಈ ಮಾರ್ಕ್ಸ್ಗಳಲ್ಲಿ ನಮಗೆ ಬೇಕಾಗಿರೋದೇನು? ಎಲ್ ಮತ್ತು ಎಸ್. ಎಲ್ ಅಂದ್ರೆ ಲಾರ್ಜೆಸ್ಟ್ ವ್ಯಾಲ್ಯೂ. ಇಲ್ಲಿ ಕೊಟ್ಟಿರೋದ್ರಲ್ಲಿ ಎಲ್ ಲಾರ್ಜೆಸ್ಟ್ ವ್ಯಾಲ್ಯೂ ಯಾವುದು ನೋಡ್ಬೇಕು ನೀವು. ಲಾರ್ಜೆಸ್ಟ್ ವ್ಯಾಲ್ಯೂ ಯಾವುದು ಅಂತಂದರೆ ಇದರೊಳಗಿರೋದು ಹಂಡ್ರೆಡ್. ಹಾಗಾಗಿ L is equal to hundred. Smallest value ಯಾವುದು ಅಂತ ಅಬ್ಸರ್ವ್ ಮಾಡಬೇಕು. ಕೊಟ್ಟಿರೋದ್ರಲ್ಲಿ ಸ್ಮಾಲೆಸ್ಟ್ ವ್ಯಾಲ್ಯೂ ಇರೋದು ಯಾವುದು ಅಂತಂದ್ರೆ ಫಸ್ಟ್ ಒನ್ ಫಿಫ್ಟೀನ್ ಇದೆ ನೋಡಿರಿ ಅದು. ಹಾಗಾಗಿ S is equal to fifteen. Therefore L minus S is equal to hundred minus fifteen. Therefore range is equal to eighty five. And its relative measures ಅಥವಾ ಕ್ಯಾಲ್ಕುಲೇಟ್ ಕೋಎಫಿಷಿಯೆಂಟ್ ಆಫ್ Range ಅಂತ ಹೇಳ್ಬೋದು. ಹಾಗಾಗಿ ಕೋಎಫಿಷಿಯೆಂಟ್ ಆಫ್ ರೇಂಜನ್ನು ಕೂಡ ನಾವು ಕ್ಯಾಲ್ಕುಲೇಟ್ ಮಾಡಬೇಕಾಗತ್ತೆ. L minus S divided by L plus S. Hundred minus fifteen eighty five divided by hundred plus fifteen one fifteen. Therefore range coefficient of range is equal to zero point seven three nine. ಇದರ ಮೇಲೆ ಇನ್ನೊಂದು ಎರಡನೇ ಪ್ರಾಬ್ಲಮ್ಮು ನೋಡೋಣ. Calculate range and its relative measures for the following data.
ಸೇಮ್ ಪ್ರಾಬ್ಲಮ್ ಇಂದ ಸಾಲ್ವ್ ಮಾಡಿರೋದು, ಬಟ್ ಎಕ್ಸ್ಟ್ರಾ ಎರಡು ನಂಬರ್ಸ್ ಎರಡಾಗ್ಯಾವು. ಒಂದು ಮೈನಸ್ ಟೆನ್ ಇದೆ, ಇನ್ನೊಂದು ಮೈನಸ್ ಫಿಫ್ಟಿ ಇದೆ. ಸ್ವಲ್ಪ ಚೇಂಜಸ್ ಇದೆ ನೋಡ್ರಿ. ಇಲ್ಲಿ ನಿಮ್ಗೆ ಲಾರ್ಜೆಸ್ಟ್ ವ್ಯಾಲ್ಯೂ ಎಲ್ ಅಂತಂದ್ರೆ is equal to hundred same. Smallest value ಆಗಾಳೆ ನೀವು ಏನು ಮಾಡಿದ್ರಿ ಅಂತಂದ್ರೆ ಹದಿನೈದನ್ನು ತೊಗೊಂಡಿದ್ರಿ. ಬಟ್ ಇಲ್ಲೇ ಮೈನಸ್ದೊಳಗೆ ಎರಡು ವ್ಯಾಲ್ಯೂಗಳನ್ನು ಕೊಟ್ಟಾರ. ಇವಾಗ ಏನು ಮಾಡಬೇಕು ಅಂತಂದ್ರೆ ನೀವು ಮೈನಸ್ದಲ್ಲಿ ಇರೋದು ಹೈಯೆಸ್ಟ್ ವ್ಯಾಲ್ಯೂ ಯಾವುದಿರುತ್ತೋ ಅದನ್ನು ನೀವು ರೇಂಜ್ ಒಳಗೆ ಎಸ್ ಅಂತ ತಗೋಬೇಕು. ಇಲ್ಲಿ ಇಲ್ಲಿ ಮೈನಸ್ ಒಳಗೆ ಎರಡು ವ್ಯಾಲ್ಯೂ ಅದಾವೆ, ಒಂದು ಮೈನಸ್ ಟೆನ್, ಇನ್ನೊಂದು ಮೈನಸ್ ಫಿಫ್ಟಿ. ಹಾಗಾಗಿ ಎಲ್ ಹಂಡ್ರೆಡ್, ಎಸ್ ಎಷ್ಟು ಮೈನಸ್ ಫಿಫ್ಟಿ ತಗೊಂಡು ಕ್ಯಾಲ್ಕುಲೇಟ್ ಮಾಡಬೇಕು. Formula same, L minus S. Hundred minus into the bracket minus fifty. ಇಲ್ಲಿ ಮೈನಸ್ ಇಂಟು ಮೈನಸ್ ಏನಾಗತ್ತೆ? ಪ್ಲಸ್ ಆಗತ್ತೆ. Therefore range is equal to one fifty. Its relative measures ಅಂದ್ರೆ ಕೋಎಫಿಸೆಂಟ್ ಆಫ್ ರೇಂಜನ್ನು ನೀವು ಕ್ಯಾಲ್ಕುಲೇಟ್ ಮಾಡಬೇಕು. Coefficient of range is equal to L minus S divided by L plus S. Hundred minus into the bracket minus fifty divided by hundred plus into the bracket minus fifty. First case ಒಳಗೆ ಏನಾಗತ್ತೆ? ಮೈನಸ್ ಇಂಟು ಮೈನಸ್ ಹೋಗಿ ಪ್ಲಸ್ ಆಗ್ತೈತಿ. ಹಾಗಾಗಿ ಪ್ಲಸ್ ಫಿಫ್ಟಿ ಪ್ಲಸ್ ಫಿಫ್ಟಿ ಅಂತಂದ್ರೆ ಒನ್ ಫಿಫ್ಟಿ ಡಿವೈಡೆಡ್ ಬೈ ಎಷ್ಟು? ಫಿಫ್ಟಿ. ಫಿಫ್ಟಿ ಯಾಕೆ? ಇದು ಪ್ಲಸ್ ಇಂಟು ಮೈನಸ್ ಎಷ್ಟಾಗತ್ತೆ ರೀ? ಮೈನಸ್ ಆಗತ್ತೆ. ಹಾಗಾಗಿ hundred minus fifty fifty. Therefore range is equal to ಎಷ್ಟು? Answer three. ಇದಾದಮೇಲೆ ಡಿಸ್ಕ್ರೇಟ್ ಫ್ರೀಕ್ವೆನ್ಸಿ ಡಿಸ್ಟ್ರಿಬ್ಯೂಷನ್ ಮೇಲೆ ಯಾವ ರೀತಿ ಪ್ರಾಬ್ಲಮ್ಗಳನ್ನು ಮಾಡಬೇಕು ಅಂತ ನೋಡೋಣ. ಈ ಡಿಸ್ಕ್ರೇಟ್ ಫ್ರೀಕ್ವೆನ್ಸಿ ಡಿಸ್ಟ್ರಿಬ್ಯೂಷನ್ದೊಳಗೆ ಎಕ್ಸ್ ಮತ್ತು ಎಫ್ ಅಂತ ಎರಡು ಕಾಲಮ್ಗಳು ಇರ್ತವೆ. ಇಲ್ಲಿ ಫಾರ್ಮುಲಾನು ಕೂಡ ಸೇಮ್ ಅದೇ, ಫಸ್ಟ್ ಏನು ಅನ್ಗ್ರೂಪ್ಡೊಳಗೆ ಇದೆಯೋ ಅದೇ ಫಾರ್ಮುಲಾ ಎರಡು ಕೇಸ್ ಒಳಗೆ ರೇಂಜ್ ಒಳಗಿರ್ಬೋದು ಮತ್ತು ಯಾವುದು ಕೋಎಫಿಸೆಂಟ್ ಆಫ್ ರೇಂಜ್ ಒಳಗೆ ಇರುತ್ತೆ. ಬಟ್ ಎಲ್ ಏನು ಅಂತಂದ್ರೆ ಲಾರ್ಜೆಸ್ಟ್ ವ್ಯಾಲ್ಯೂ ಎಕ್ಸ್ದು ತಗೋಬೇಕು, ಎಸ್ ಅಂದ್ರೆ ಸ್ಮಾಲೆಸ್ಟ್ ವ್ಯಾಲ್ಯೂ ಎಕ್ಸ್ ಒಳಗಿಂದ ತಗೋಬೇಕು. ಪ್ರಾಬ್ಲಮ್ಗಳನ್ನು ಈಸಿಯೆಸ್ಟ್ ವೇ ಒಳಗಡೆ ಸಾಲ್ವ್ ಮಾಡೋಣ ಎಕ್ಸಾಮಿನೇಷನ್ ದೃಷ್ಟಿಯಿಂದ. ಇದೇ ರೀತಿ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. Thank you.